ಎಲ್ಲರಿಗೂ ನಮಸ್ಕಾರ. ನಮ್ಮ ನಿರ್ಮಾಪಕರು ಎನ್.ಎ. ಶಿವಕುಮಾರ್ ಇವರು ಬಹಳ ಚಿಕ್ಕ ವಯಸ್ಸಿಂದ ನಾನು ನೋಡಿದ್ದೀನಿ ಇವ್ರನ್ನ. ನಮ್ಮ ಬೆನಕ ನಾಟಕ ತಂಡದಲ್ಲಿ ನಮ್ಮ ಮೇಕಪ್ ರಾಮಕೃಷ್ಣ ಅಂತಿದ್ರಲ್ಲ, ಅವ್ರಿಗೆ ಅಸಿಸ್ಟೆಂಟ್ ಆಗಿದ್ದರು. ಆ ಕಾಲದಿಂದಲೂ ನನಗೆ ಗೊತ್ತು. ಇವರು ಈಗಾಗಲೇ ಒಂದು ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಈಗ ಮತ್ತೊಂದು ಮಂಕುತಿಮ್ಮನ ಕಗ್ಗದ ಬಗ್ಗೆ ಒಂದು ವಿಸ್ತಾರವಾದ dvg ಬಗ್ಗೆ ಬಾಲ್ಯದ ಕಥನ ಬಹಳ ಚೆನ್ನಾಗಿ ಮಾಡಿದಾರಂತೆ. 23ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ. ನಾವು ನೀವು ಎಲ್ಲ ಹೋಗಿ ಆನಂದ ಪಡೋಣ. ಇದರ ನಿರ್ದೇಶನ ಮತ್ತು ಚಿತ್ರಕಥೆ, ಸಂಭಾಷಣೆ ರಾಜಾ ರವಿಶಂಕರ್, ವಿ ರವಿ ಮಾಡಿದ್ದಾರೆ. ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅಂತ ನಾವು ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡೋಣ. ಆಮೇಲೆ ಮಂಕುತಿಮ್ಮನ ಕಗ್ಗದ ಬಗ್ಗೆ ಹೇಳೋಕ್ಕೆ ನನಗೆ ಬಹಳ ಸಂತೋಷ ಆಗುತ್ತೆ. ಇದು ಕನ್ನಡದ ಭಗವದ್ಗೀತೆ ಅಂತಲೇ ತುಂಬ ಫೇಮಸ್ ಆಗಿದೆ. ಇದನ್ನು ಪ್ರತಿಯೊಬ್ಬರೂ ತಮ್ಮ ಭಾಷಣಗಳಲ್ಲಿ ಒಂದೊಂದು ಕಗ್ಗವನ್ನು ಹೇಳೇ ಭಾಷಣ ಪೂರ್ತಿಯಾಗುತ್ತೆ. ಅಂಥ ಒಂದು ಮಹತ್ವವಾದ ಕಗ್ಗಗಳನ್ನು ಇದರಲ್ಲಿ ಸಂಗ್ರಹಿಸಿದ್ದಾರೆ. 4 ಸಾಲಿನ ಪದಗಳು. ಒಂದೇ ಗಗನವ ಕಾಣು ತೊಂದೆ ನೆಲವನ್ನು ತುಳಿ ತೊಂದೆ ಧಾನ್ಯವನ್ನು ಉಣ್ಣು ತೊಂದೆ ನೀರ್ಗುಡಿದು ಉಸಿರುವ ಈ ನರಜನ್ಮದಲ್ಲಿ ಎದ್ದು ಬಂದುದೀ ವೈಷಮ್ಯ ಮಂಕುತಿಮ್ಮ. ಈ ಜಗತ್ತಲ್ಲಿ ಪಂಚಭೂತಗಳ ಕೆಳಗಡೆ ನಾವೆಲ್ಲ ಬದುಕ್ತಾ ಇದ್ದೀವಿ. ಎಲ್ಲರೂ ಯಾಕೆ ಒಂದೇ ಸಮಾನವಾದ ಮನಸ್ಸನ್ನು ಇಟ್ಕೊಂಡು ಬದುಕ್ತಾ ಇಲ್ಲ ಅನ್ನೋ ಪ್ರಶ್ನೆ ಮೂಡಿದೆ. ಅವರ ಸೋದರ ಮಾವ ಇದನ್ನು ಬರೆದಂಥವರು. ಅದನ್ನು ಸಂಗ್ರಹ ಮಾಡಿ dvg 4 ಸಾಲಿನ ಪದಗಳನ್ನು ಬರೆದಿದ್ದಾರೆ. ಬಹಳ ಅದ್ಭುತವಾದ mankutimmana kagga. ಈಗಾಗಲೇ ಲಕ್ಷಾಂತರ ಪ್ರತಿಗಳು ಸೇಲಾಗಿದೆ ಈ ಪುಸ್ತಕ. ಪ್ರತಿಯೊಬ್ಬರ ಮನೆಯಲ್ಲೂ ಭಗವದ್ಗೀತೆ ಇದ್ದಾಗೆ ಈ mankutimmana kagga ಇಟ್ಕೊಂಡಿರ್ತಾರೆ. ನೀವು ಯಾರದೇ ಮನೆಗೆ ಹೋಗಿ ಮಂಕುತಿಮ್ಮನ ಕಗ್ಗದ ವಿಷಯದ ಬಗ್ಗೆ ಕೇಳಿದಾಗ ಅವರೇ ಹೇಳಿಬಿಡ್ತಾರೆ ನಿಮಗೆ. ಆ ರೀತಿಯಾದಂಥ ಒಂದು ಒಳ್ಳೆಯ ವಿಚಾರವನ್ನು ನಮ್ಮ ಶಿವಕುಮಾರ್ ಮತ್ತು ರವಿ ಎಲ್ಲರೂ ಸೇರಿ ಇದನ್ನು ನಿರ್ಮಾಣ ನಿರ್ದೇಶನ ಮಾಡಿ ಜನಗಳಿಗೆ ತೋರಿಸೋದಕ್ಕೆ ಬಹಳ ಆಸಕ್ತರಾಗಿದ್ದಾರೆ. ನಾನು ಕೂಡ ಬಾಲ್ಯದಲ್ಲಿ dvg ಅವ್ರನ್ನ ಅವ್ರ ಮನೆ ಮುಂದೆನೇ ಓಡಾಡ್ಬೇಕಾದ್ರೆ ಅನೇಕ ಸಲ ನೋಡಿದ್ದೆ ನಾನು. ಆದರೆ ಅವರ ಮಹತ್ವ ಆಗ ನನಗೆ ಗೊತ್ತಿರಲಿಲ್ಲ. ಈ ಪುಸ್ತಕ ಪಾಪ್ಯುಲರ್ ಆಗ್ತಾ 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 ಆಮೇಲೆ ಮಂಕುತಿಮ್ಮನ ಕಗ್ಗದ ಉಪನ್ಯಾಸಗಳನ್ನು ಕೇಳ್ತಾ ಕೇಳ್ತಾ ಶತಾವಧಾನಿ ಗಣೇಶ್ ಅಂತೂ ಬಹಳ ಅದ್ಭುತವಾಗಿ ಒಂದೊಂದು ಕಗ್ಗನೂ ವಿಸ್ತಾರವಾಗಿ ಪ್ರಸ್ತುತಪಡಿಸ್ತಾರೆ. ಸೊ ಹೀಗೆ ಕೇಳಿ ನಾನು ಕೂಡ ಬಹಳ ಆಸಕ್ತನಾಗಿದ್ದೀನಿ. ನಾನು ಇದನ್ನು ನಾಟಕ ಮಾಡಬೇಕು ಅಂತ ಬಹಳ ವರ್ಷಗಳಿಂದ ನನ್ನ ಕನಸು. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಆದರೂ ಮಾಡ್ತೀನಿ ನಾನು. ಈಗ ಒಂದು ಸಿನಿಮಾ ನಮ್ಮ ಮುಂದೆ ಬರ್ತಾ ಇದೆ ಅಂದರೆ ನನಗಾದಷ್ಟು ಆನಂದ ಇನ್ಯಾರಿಗೂ ಆಗಲಿಲ್ಲಾರ್ದು ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಈ ಒಂದು ಚಿತ್ರವನ್ನು 23ನೇ ತಾರೀಕು ನಾವೆಲ್ಲರೂ ಹೋಗಿ ವೀಕ್ಷಿಸೋಣ, ಪ್ರೋತ್ಸಾಹಿಸೋಣ, ಕನ್ನಡ ಚಿತ್ರರಂಗವನ್ನು ಬೆಳೆಸೋಣ. ನಮಸ್ಕಾರ. ಬರ್ತೀರಲ್ಲ ನೀವೆಲ್ಲ?
ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ. ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ.